ಧಾರವಾಡ ಹತ್ತಿರವಿರುವ ದಡ್ಡಿ ಕಮಲಾಪುರ ಗ್ರಾಮ. ಹೌದು, ಧಾರವಾಡ ಪಕ್ಕದಲ್ಲಿರುವ ದಡ್ಡಿ ಕಮಲಾಪುರ ಗ್ರಾಮ ನೀರಿಗಾಗಿ ಹಾಹಾಕಾರ. ಒಂದೆಡೆ ಜಲಜೀವನ್ ಮಿಷನ್ ಯೋಜನೆಗಾಗಿ ಗ್ರಾಮದ ಉದ್ಧಾರಕ್ಕಾಗಿ ಕೋಟ್ಯಾಂತರ ರೂಪಾಯಿ ಹರಿದು ಬರುತ್ತಿದೆ. ಯೋಜನೆಗಳು ತಂದರೂ ದಡ್ಡಿ ಕಮಲಾಪುರ ಗ್ರಾಮದಲ್ಲಿ ನೀರಿನ ಬರ ಅಂತೂ ತಪ್ಪುತ್ತಿಲ್ಲ.
ಅದು ಹೆಂಗ್ ಬರಂಗಿಲ್ಲ 15 ಮನಿಗೆ? ಅಷ್ಟೇನ್ ಮಡ್ಡಿ ಐತಿ ಅದ್ ನಮ್ದು ಊರು.
ಎಷ್ಟು ಮ್ಯಾಲೆ ಎತ್ತರ ಹೋಗ್ತೈತ್ರಿ ನೀರು.
ಟ್ಯಾಂಕ್ ಅಷ್ಟ್ ಮ್ಯಾಲೆ ಐತಿ, ಹೋಗ್ತೈತಿ. ಏನ್ ಟ್ಯಾಂಕಿನ ಮ್ಯಾಲೆ ಐತಿ ನಮ್ಮ ಮನಿ. ಒಂದ್ ದಿವ್ಸ ಸಾವಿಗೆ ಯಾರು ಕೊಡ್ತಾರ, 2 ದಿವ್ಸ ಸಾವಿಗೆ ಯಾರು ಕೊಡ್ತಾರ?
ಅಮ್ಮ, ನಿಮ್ ಮನೆಗೆ ನೀರ್ ಬರಂಗಿಲ್ಲ, ನಿಮ್ ಮನೆಗೆ ನೀರ್ ಬರಂಗಿಲ್ಲ ಅಂತ ಹೇಳ್ತಾರ್ರಿ. ಒಂದ್ ಮನೆಗೆ ನೀರ್ ಬರಂಗಿಲ್ಲ. ಅವಸರ ಆಗ್ಬಿಡ್ರಿ. ಇವತ್ತು ನಾ ಸಾಯ್ತೀನಿ ನೋಡ್ರಿ, ಮನೆಗೆ ಹೋಗಿ ಸಾಯ್ತೀನಿ ನೋಡ್ರಿ ನಾವು.
10 ವರ್ಷದ ಮ್ಯಾಗಿನ.
ವರ್ಷದಿಂದ ಮ್ಯಾಗಿನಿಂದ ನೀರು ಬರತ್ತಿಲ್ಲ, ಕುಡಿಯಾಕ ನೀರಿಲ್ಲ.
ಹಾಂ, ಬರಂಗಿಲ್ಲ.
ನೀರು ಬಂದಾಗ ಅಷ್ಟ ಒಂದು ನಾಲ್ಕು ಚರಿಗೆ ನೀರು ಕುಡಿಯೋದು, ಬಾಕಿ ದಿವಸ
ಅದು ಗಟರ್ ನೀರು ಎಲ್ಲ ಆ ನಳಗ ಹೋಗ್ಬೇಕು, ಈ ನಳಗ ಹೋಗ್ಬೇಕು, ಅವರು ಬೇಸ್ಬೇಕು, ಇವರು ಬೇಸ್ತಾರೆ.
ಮನೆ ಮನೆ ಸಲ ಹೋಗ್ತೀರಿ, ನೀರಿನ ಭಿಕ್ಷೆ ಬೇಡ್ತೀರಿ.
ಹಾಂ, ಅಡ್ಡಾಡ್ಬೇಕು. ಹಾಂ.
2 ತಿಂಗಳಾತು ನಾವು ಹೋಗಿದ್ವಿ.
ಹಾಂ.
ಜಾತ್ರೆ ಆಗ್ಲಿ ಹಬ್ಬ ಆಗ್ಲಿ ಶಿವರಾತ್ರಿಯಾಗ ಹೋಗಿದ್ವಿ.
ಹ್ಞೂ.
ಆವಾಗಿಂದ ಇನ್ನು ಮಟ್ಟ ಮೊನ್ನೆನು ಒಟ್ ಫೋನ್ ಹಚ್ಚಿ ಹತ್ರ ಎತ್ತಂಗಿಲ್ಲ.
ಹಾಂ.
ಮೊನ್ನೆ ಹೇಳಿದ ನಾ ಬರ್ತೀನಿ ಅಂದ, ನಳ ಬಂದು ಸೇಡ್ರಿ ಅಂತ. ಮತ್ತ ಮೊನ್ನೆ ನಳ ಬಂದ್ರ ಹಚ್ಚ ಅಂತ ಹೇಳಿದ, ಹಚ್ಚಿದೀವಿ.
ಹ್ಞೂ.
ಆ ದಿವಸ ಅವ್ರಿಗೆ ಹೇಳಿಲ್ಲ ಅಂತ, ನಳ ಚಾಲು ಮಾಡವ ಹೇಳಿಲ್ಲ ನನ್ಗೆ.
ಹ್ಞೂ.
ಅದಕ್ಕೆ ನಿಮ್ದು ನೀರು ಇವತ್ತು ಬಂದೈತೆ ಅಂತ ಕೇಳಿದ.
ಹ್ಞೂ.
ಕೇಳಿ ಅವನ್ ಬಂದಿಲ್ಲ.
ಶಾಲೆಗೆ ಹೋಗುವ ಮಕ್ಕಳು, ಈ ಗ್ರಾಮದ ಜನರು ನೀರಿಗಾಗಿ ಮನೆ ಮನೆ ಪರದಾಡುತ್ತಿದ್ದಾರೆ.
ನೀರ್ ಬರಂಗಿಲ್ಲ ನಮ್ಮ ಮನೆಗೆ ಸಾಹೇಬ್ರ, ಹನಿ ನೀರ್ ಬರಂಗಿಲ್ಲ.
ಹಾಂ.
ನಮ್ದು ವಯಸ್ಸೋಗೈತಿ, ಪೂರ್ತಿ ವಯಸ್ಸಾಗೈತಿ. ಪಂಚಾಯತಾಗ ಹೇಳಿ ಹೇಳಿ ನಮ್ಮ ವಯಸ್ಸೋಗೈತ್ರಿ.
ಹ್ಞೂ.
ನಾ ಎಲ್ಲಿ ಹೋಗಿ ನೀರು ತುಂಬ್ಕೊಂಡು ಬರ್ಲಿ? ನಾ ಬಿದ್ದು ಬಿದ್ದು ನಮ್ದು ಕಾಲು ಕಾಲೆಲ್ಲ ಮುರ್ದೈತ್ರಿ. ನಾ ಮುಂಜಾನೆ ಎದ್ಗಳಕ ದುಡ್ಯಾಕ ಹೋಗ್ಬೇಕ್ರಿ. ಅವ್ರ ಹಂಗ ನಮ್ಗೆ ನೌಕರಿ ಇಲ್ಲ, ನಾವು ಕುಂತ ಊಟ ಮಾಡ್ಬೇಕಂತ.
ಹ್ಞೂ.
ನಾವು ಊರ ಅಡ್ಡಾಡ್ಬೇಕು, ನೀರು ತುಂಬಬೇಕು. ಎಲ್ಲ ಮನೆಗೆ ಹೋಗಿದ್ರೆ ಬೈತಾರ, ಬುಟ್ಟಿ ತುಂಬ ಬೈತಾರ್ರಿ. ಉಡಿ ತುಂಬ್ಕೊಂಡ್ ಬರ್ತೀರಿ ನಾವು. ಕೊಡ್ತಾರೆ ಎರಡು ಕೊಡ ನೀರು. 6 ದಿನಕ್ಕ ನೀರು ಎಲ್ಲಿಂದ ತಗೊಂಡ್ ಬರ್ಬೇಕ್ರಿ ಸಾಹೇಬ್ರ? ನಾವು ಎಲ್ಲ ತಗೊಂಡ್ ಬರ್ಬೇಕ್ರಿ? ಅವ ನಳ ಬೀಳೋನ್ಗೆ ಹಿಡಿದಿ ನಾವು. ನೀರಿಲ್ಲಪ್ಪ, ಒಂದ್ 2 ತಾಸು ಒಂದ್ 5 ಮಿನಿಟ್ ಬಿಡ್ರಿ ಅಂತ ಹಿಡಿದ್ರೆ ಅವ್ರದ್ದು ನೀರು ತುಂಬುದಿಲ್ಲ, ನಮ್ಗೆ ಕೊಡಂಗಿಲ್ಲ. ನಮ್ದು ಇನ್ನು ತುಂಬುದೈತೆ ಅಂತ ಹೇಳ್ತಾರೆ. ನಾ ಎಲ್ಲಿ ಹೋಗ್ಬೇಕ್ರಿ ಮತ್ತೆ?
ಹೇಳ್ರಿ ನೀವು.
ಭಿಕ್ಷಾ ಬೇಡತ್ತೀರಿ.
ನಾ ನೀರಿಗೆ ಭಿಕ್ಷಾ ಬೇಡ್ತೀನಿ.
ಹೌದು.
ನೀರ್ ಕೊಡ್ರಿ, ನೀರ್ ಕೊಡ್ರಿ, ಕುಡಿಯಾಕ ನೀರಿಲ್ಲ ಕೊಡ್ರಿ ಅಂತ ಭಿಕ್ಷಾ ಬೇಡ್ತೀನಿ ನಾವು. ಎಷ್ಟೇ ದಿನ ಅಂತ ಬೇಡ್ಕೊಲಿ?
ಯಾರ್ದು ಪಾಟಿ ಬಿಡಂಗಿಲ್ಲ, ಅಲ್ಲೇ ಮಟ್ಟ ಹೋಗ್ತಾರ ಬರ್ತಾರ ದೂರ.
ನಮ್ದು ಪೂರ್ತಿ ವಯಸ್ಸು ಹೋಗೈತೆ ಸಾಬ್ರ, ನೀ ಕರೆ ಮಾತಾಡ್ರಿ, ಪೂರ್ತಿ ನಮ್ದು ವಯಸ್ಸು ಹೋಗೈತಿ ನೋಡ್ರಿ ನೀರಿನ ಬಗ್ಗೆ ನಮ್ದು ಬರಲ್ಲ.
ಇದು ದಡ್ಡಿ ಕಮಲಾಪುರದ ನೀರಿನ ಕತೆ. ಅಧಿಕಾರಿಗಳೇ ಕಣ್ತೆರೆದು ನೋಡಿ.